ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು dr shiva ಮತ್ತು ನಾನಿವತ್ತು ನಿಮಗೆಲ್ಲ ಉಡುಪಿಯ ಮತ್ತೊಂದು ಪ್ರಸಿದ್ಧ ಮತ್ತು ಪೌರಾಣಿಕ ಕ್ಷೇತ್ರವಾದ ಮುಂಡ್ಕೂರು ಶ್ರೀ durgaparameshwari ದೇವಸ್ಥಾನವನ್ನು ತೋರಿಸ್ತಾ ಇದ್ದೇನೆ. ಈ ಕ್ಷೇತ್ರ ಇರೋದು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮುಂಡ್ಕೂರು ಎನ್ನುವ ಒಂದು ಸಣ್ಣ ಹಾಗೂ ಸುಂದರವಾದ ಗ್ರಾಮದಲ್ಲಿ. ಈ ದೇವಸ್ಥಾನವು ಮಂಗಳೂರಿನಿಂದ 40 ಕಿಲೋಮೀಟರ್ ಮತ್ತು ಉಡುಪಿಯಿಂದ 35 ಕಿಲೋಮೀಟರ್ ದೂರದಲ್ಲಿದೆ. ನಾನು ಈ ದೇವಸ್ಥಾನದ ಬಾಗಿಲಿಗೆ ಬಂದಾಗ ದೇವಾಲಯದ ಭವ್ಯ ರಾಜಗೋಪುರ ನನ್ನನ್ನು ಸ್ವಾಗತ ಮಾಡಿತ್ತು. ಚಿನ್ನದ ಬಣ್ಣದಿಂದ ಲೇಪಿತವಾಗಿರುವ ಈ ರಾಜಗೋಪುರ ನೋಡುಗರ ಕಣ್ಸೆಳೆಯುತ್ತೆ. ಈ ಗೋಪುರವನ್ನು ಹಲವಾರು ದೇವತೆಗಳ ಶಿಲ್ಪಗಳಿಂದ ಅಲಂಕಾರ ಮಾಡಿರೋದನ್ನ ನೀವು ಗಮನಿಸಬೇಕು. ಈ ಗೋಪುರದ ಮುಂಭಾಗದಲ್ಲಿ ಹಲವಾರು ದೊಡ್ಡ ಕಂಬಗಳನ್ನು ಗೋಪುರಕ್ಕೆ ಆಧಾರ ಸ್ತಂಭಗಳಾಗಿ ನಿರ್ಮಿಸಲಾಗಿದ್ದು, ಅವುಗಳಿಗೂ ಕೂಡ ಚಿನ್ನದ ಬಣ್ಣದ ಲೇಪನ ಮಾಡಲಾಗಿದೆ. ಈ ಗೋಪುರದ ಹೆಬ್ಬಾಗಿಲಿನ ಎರಡೂ ಕಡೆ ದ್ವಾರಪಾಲಕರ ಶಿಲ್ಪಗಳನ್ನ ಕೆತ್ತಲಾಗಿದ್ದು, ಈ ಕೆತ್ತನೆಗಳು ಗೋಪುರದ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸ್ತವೆ. ಈ ಗೋಪುರದ ಮುಂದೆ ಒಂದು ದೊಡ್ಡ ಕಟ್ಟೆಯನ್ನು ನಿರ್ಮಿಸಿ ಅದರ ಮೇಲೆ ಎರಡು ದೇವರ ಮಂಟಪಗಳನ್ನು ನಿರ್ಮಿಸಲಾಗಿದೆ. ಈ ಕಟ್ಟೆಯ ಇನ್ನೊಂದು ದಿಕ್ಕಿನಲ್ಲಿ ಸಿಂಹದ ಮೇಲೆ ಗಾಂಭೀರ್ಯದಿಂದ ವಿರಾಜಮಾನಳಾಗಿರುವ ದುರ್ಗಾ ಪರಮೇಶ್ವರಿಯ ಮೂರ್ತಿ ಇದೆ. ವೀಕ್ಷಕರೇ, ನಾವೀಗ ಈ ಗೋಪುರದ ಒಳಗೆ ಹೋಗೋಣ. ನಾವು ಗೋಪುರದ ದ್ವಾರವನ್ನು ದಾಟ್ಕೊಂಡು ಒಳಗೆ ಬಂದ್ರೆ ದೇವಸ್ಥಾನದ ಒಳಾಂಗಣಕ್ಕೆ ಬರ್ತೀವಿ. ಇಲ್ಲಿ ದಾರಿಯ ಎರಡೂ ಕಡೆ ವಿಶಾಲವಾದ ಜಗಲಿ ಕಟ್ಟೆಗಳನ್ನ ಮಾಡಲಾಗಿದೆ. ಬಿಸಿಲಿನಲ್ಲಿ ಬಂದವರಿಗೆ ಸುಧಾರಿಸಿಕೊಳ್ಳಿಕ್ಕೆ ಇದು ಅತ್ಯಂತ ಸೂಕ್ತವಾದ ಜಾಗ.
ಇದರ ಮುಂದೆಯೇ ನಮಗೆ ದುರ್ಗಾ ಪರಮೇಶ್ವರಿಯ ಭವ್ಯವಾದ ದೇವಸ್ಥಾನ ಕಾಣಿಸುತ್ತೆ. ಒಳಗೆ ಹೋಗೋ ಮುಂಚೆ ನಾವು ಇಲ್ಲಿ ಸುತ್ತಲೂ ಏನೇನಿದೆ ಅಂತ ಮೊದಲು ನೋಡಿಬಿಡೋಣ. ಮುಖ್ಯದ್ವಾರದ ಮುಂದೆಯೇ ಒಂದು ಚಿಕ್ಕ ರಂಗೋಲಿಯನ್ನು ಬಿಡಿಸಿ ಅದರ ಮುಂದೆಯೇ ಒಂದು ದೀಪವನ್ನು ಇಡಲಾಗಿತ್ತು. ಆ ದೀಪದ ಮುಂದೆಯೇ ಸುಮಾರು 25 ಅಡಿಗಳಷ್ಟು ದೊಡ್ಡದಾದ ದೀಪಸ್ತಂಭ ಇದೆ. ಇನ್ನು ಈ ದೇವಸ್ಥಾನದ ಮುಖ್ಯದ್ವಾರವೂ ಕೂಡ ಹೊರಗಿನ ಗೋಪುರದಷ್ಟೇ ಸುಂದರವಾಗಿದ್ದು, ವಿಶಾಲವಾದ ಕಂಬಗಳು ದೇವಸ್ಥಾನದ ಮೇಲ್ಛಾವಣಿಗೆ ಆಧಾರವಾಗಿ ನಿಂತಿವೆ. ಸುಮಾರು 20 ಅಡಿಗಳಷ್ಟು ಎತ್ತರವಾದ ಈ ಕಂಬಗಳ ಸುತ್ತಲೂ ಆಕರ್ಷಕವಾದ ಕೆತ್ತನೆಗಳನ್ನು ಮಾಡಲಾಗಿದೆ. ನಾವೀಗ ಈ ಒಳಾಂಗಣದ ಸುತ್ತು ಹಾಕುತ್ತಾ ಇಲ್ಲಿ ಬೇರೆ ಏನೇನಿದೆ ಅಂತ ನೋಡ್ಕೊಂಡು ಬರೋಣ. ದೇವಾಲಯದ ಮುಖ್ಯದ್ವಾರದ ಮುಂದೆ ಸೇವಾ ಕೌಂಟರ್ ಇದೆ. ಈ ದೇವಾಲಯದಲ್ಲಿ ನೀವು ದೇವಿಗೆ ಸಲ್ಲಿಸಬಹುದಾದ ಸೇವೆಗಳ ವಿವರ ಹೀಗಿದೆ ನೋಡಿ. ಅಲ್ಲಿಂದ ಮುಂದಕ್ಕೆ ನಡ್ಕೊಂಡೋದ್ರೆ ನಮಗೆ ತಾಯಿ ರಕ್ತೇಶ್ವರಿಯ ದೇವಾಲಯ ಸಿಗುತ್ತೆ. ರಕ್ತೇಶ್ವರಿ ತಾಯಿಯ ದೇವಾಲಯದ ಪಕ್ಕದಲ್ಲೇ ಮತ್ತೊಂದು ದೇವರ ಮಂಟಪವನ್ನು ನಾವು ನೋಡಬಹುದು. ಅಲ್ಲಿಂದ ನಾನು ಮುಂದಕ್ಕೆ ನಡ್ಕೊಂಡು ಹೋದಾಗ ದಾರಿಯಲ್ಲೇ ಒಂದು ಸಣ್ಣ ವೇದಿಕೆಯನ್ನು ನೋಡಿದೆ. ಈ ದೇವಸ್ಥಾನದಲ್ಲಿ ನಡೆಯುವ ಕಾರ್ಯಗಳಿಗೆ ಇದನ್ನ ಉಪಯೋಗಿಸಲಾಗುತ್ತೆ ಅನ್ನೋದು ನನ್ನ ಅನಿಸಿಕೆ.
D da da D D da D D da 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 D na D da D na D
ಅದನ್ನ ದಾಟ್ಕೊಂಡು ನಾವು ಮುಂದಕ್ಕೆ ಬಂದಾಗ ಮಧ್ವ ಮಂಟಪ ಎದುರಾಗುತ್ತೆ.
Da D na D da D
ಇಲ್ಲಿ Shri ಮಧ್ವಾಚಾರ್ಯರು, Shri Vadiraja Swamiji, Shri Raghavendra Swamiji ಮತ್ತು ಶ್ರೀ ಭೂತರಾಜರ ಫೋಟೋಗಳನ್ನು ಪ್ರತಿಷ್ಠಾಪಿಸಲಾಗಿದೆ.
D na na D na ge na da da tu na da ge na da da tu na da ge na da da tu na da
ಅಲ್ಲಿಂದ ಮುಂದಕ್ಕೆ ಹೋದ್ರೆ ದೇವಸ್ಥಾನದ ಹಿಂಭಾಗಕ್ಕೆ ಬರ್ತೀವಿ.
da
ಇಲ್ಲಿ ದೇವಿ ದುರ್ಗಾ ಪರಮೇಶ್ವರಿಯು ರಾಕ್ಷಸ ಮಹಿಷನನ್ನು ತಲೆ ಕೆಳಗಾಗಿ ಹಿಡಿದು ತನ್ನ ಬಲಗಾಲಲ್ಲಿ ಅವನ ಮುಂಡವನ್ನು ಮೆಟ್ಟಿ ನಿಂತು ಅವನ ದೇಹದ ಮೇಲೆ ತನ್ನ ತ್ರಿಶೂಲದಿಂದ ಚುಚ್ಚುವ ದೃಶ್ಯವನ್ನು ಶಿಲ್ಪಗಳಿಂದ ನಿರೂಪಿಸಲಾಗಿದೆ.
ಹೀಗೆ ದೇವಿಯು ರಾಕ್ಷಸ ಮಹಿಷನ ಮುಂಡವನ್ನು ತುಳಿದು ಊರಿ ನಿಂತು ಸಂಹರಿಸಿದ್ದರಿಂದ ಈ ಊರಿಗೆ ಮುಂಡಕ್ಕೆ ಊರಿ ನಿಂತ ಊರು ಎಂಬ ಹೆಸರು ಬಂತು. ಕಾಲಕ್ರಮೇಣ ಈ ಹೆಸರು ಜನರ ಬಾಯಿಯಲ್ಲಿ ನಿಧಾನಕ್ಕೆ mundkuru ಎಂದು ಬದಲಾಯಿತು. ಇದು ಈ ಊರಿನ ಹೆಸರಿನ ಹಿಂದಿರುವ ಕತೆ. ನಾವಿಲ್ಲಿ ಈ ಶಿಲ್ಪಗಳ ಪಕ್ಕದಲ್ಲಿಯೇ ಈ ದೇವಸ್ಥಾನಕ್ಕೆ durgaparameshwari ದೇವಿಯ ಮೂರ್ತಿಯನ್ನು ತಂದು ಪ್ರತಿಷ್ಠಾಪಿಸಿದ ಭಾರ್ಗವ ಋಷಿಗಳ ಮೂರ್ತಿಯನ್ನು ಕೂಡ ನೋಡಬಹುದು. ಈ ಶಿಲ್ಪಗಳ ಮುಂದೆಯೇ ನಾವು ಈ ದೇವಸ್ಥಾನದ ಹಿಂದಿನ ಬಾಗಿಲನ್ನು ನೋಡ್ತೀವಿ. ಇಲ್ಲೂ ಕೂಡ ಮತ್ತೊಂದು ಮಂಟಪವನ್ನು ಮಾಡಲಾಗಿದ್ದು, ಇದನ್ನು ಹಲವಾರು ದೇವತೆಗಳ ಮತ್ತು ಋಷಿಗಳ ಶಿಲ್ಪಗಳಿಂದ ಅಲಂಕರಿಸುವುದನ್ನು ನಾವು ಗಮನಿಸಬೇಕು. ಅದನ್ನ ನೋಡಿಕೊಂಡು ನಾವು ಮುಂದಕ್ಕೆ ಬರುವಾಗ ನಮ್ಮ ಎಡಕ್ಕೆ ದೇವಸ್ಥಾನದ ಭೋಜನಾ ಶಾಲೆಗೆ ಹೋಗುವ ದಾರಿ ಕಾಣಿಸುತ್ತೆ. ಇಲ್ಲಿನ ಭೋಜನಾ ಶಾಲೆಯನ್ನು ಅನ್ನಪೂರ್ಣೇಶ್ವರಿ ಎಂದು ನಾಮಕರಣ ಮಾಡಲಾಗಿದೆ. ಈ ಬಾಗಿಲ ಮೂಲಕ ಹೋದ್ರೆ ನಾವು ಇಲ್ಲಿನ ಭೋಜನಾ ಶಾಲೆಗೆ ಹೋಗ್ಬೋದು. ದೇವಸ್ಥಾನವನ್ನು ಒಂದು ಸುತ್ತು ಪ್ರದಕ್ಷಿಣೆ ಹಾಕೊಂಡು ನಾವು ಮತ್ತೆ ದೇವಸ್ಥಾನದ ಮುಂಭಾಗಕ್ಕೆ ಬಂದಾಗ ಅಲ್ಲಿ ನಮಗೆ ನವಗ್ರಹ ದೇವತೆಗಳ ಮಂಟಪ ಕಾಣಿಸುತ್ತೆ. ನವಗ್ರಹ ದೇವತೆಗಳ ಮಂಟಪದ ಎದುರಿಗೆ ಈ ದೇವಸ್ಥಾನದ ಭವ್ಯವಾದ ಬೆಳ್ಳಿ ರಥವನ್ನು ನಾವು ನೋಡಬಹುದು. ದೇವಸ್ಥಾನದ ಒಳಾಂಗಣದಲ್ಲಿರುವ ಎಲ್ಲ ಸ್ಥಳಗಳನ್ನು ನೋಡಿದ ಮೇಲೆ ನಾವೀಗ ದೇವಸ್ಥಾನದ ಒಳಗೆ ಹೋಗೋಣ. ನಾವು ಇಲ್ಲಿ ಒಳಗೆ ಹೋಗುತ್ತಲೇ ಒಂದು ಸುಂದರವಾದ ಪೂಜಾ ಮಂಟಪ ಕಾಣಿಸುತ್ತೆ. ಈ ಮಂಟಪದ ಹಿಂದೆ ಇರೋದೇ ದೇವಿ ದುರ್ಗಾ ಪರಮೇಶ್ವರಿಯ ಗರ್ಭಗುಡಿ. 2006ರ ಫೆಬ್ರವರಿಯಲ್ಲಿ ಈ ಗರ್ಭಗುಡಿಯನ್ನು ಹೊಸದಾಗಿ ನಿರ್ಮಿಸಿ ಅದರಲ್ಲಿ durgaparameshwari ದೇವಿಯ ಪುನರ್ ಪ್ರತಿಷ್ಠೆಯನ್ನು ಮಾಡಲಾಯಿತು. ನಂತರ 2009ರಲ್ಲಿ ದೇವಸ್ಥಾನದ ಸುವರ್ಣ ಮಹೋತ್ಸವದ ಅಂಗವಾಗಿ ಭಕ್ತರೆಲ್ಲ ಸೇರಿ ದೇವಿಗೆ ಚಿನ್ನದ ಪಲ್ಲಕ್ಕಿಯನ್ನು ಸಮರ್ಪಿಸಿದ್ದಾರೆ. ಸ್ಕಂದ ಪುರಾಣದ ಪ್ರಕಾರ durgaparameshwari ದೇವಿಯು ಮುಂಡಕ ಎಂಬ ರಾಕ್ಷಸನನ್ನು ಈ ಸ್ಥಳದಲ್ಲಿ ಸಂಹಾರ ಮಾಡಿದ್ಲು ಎಂದು ಪುರಾಣ ಹೇಳುತ್ತೆ. ಆಗ ಭಾರ್ಗವ ಋಷಿಗಳು ದೇವಿ ದುರ್ಗಾ ಪರಮೇಶ್ವರಿಯ ಪ್ರತಿಮೆಯನ್ನು ತಂದು ಈ ಪುಣ್ಯ ಸ್ಥಳದಲ್ಲಿ ಪಶ್ಚಿಮಾಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡ್ತಾರೆ. ಹಲವಾರು ವರ್ಷಗಳ ನಂತರ ಈ ಪ್ರದೇಶದಲ್ಲಿ ಜೈನರ ಆಳ್ವಿಕೆ ನಡೀತಾ ಇದ್ದಾಗ ರಾಜ ವೀರವರ್ಮ ಎನ್ನುವ ಕ್ರೂರಿ ಈ ಪ್ರದೇಶದ ಆಡಳಿತಗಾರನಾಗಿರ್ತಾನೆ. ಇವನ ಸಮಯದಲ್ಲಿ ಆಡಳಿತ ಎಷ್ಟು ಹದಗೆಟ್ಟು ಹೋಗಿರುತ್ತೆ ಅಂದ್ರೆ ಹಗಲು ದರೋಡೆಗಳು ಕೂಡ ಸಾಮಾನ್ಯವಾಗಿ ನಡೀತಾ ಇದ್ವಂತೆ.
ಈ ಕ್ರೂರಿ ರಾಜನಿಗೆ ಒಂದು ದಿನ ಯಾರೋ ಬಂದು ಮುಂಡ್ಕೂರಿನ ದುರ್ಗಾ ಪರಮೇಶ್ವರಿಯ ವಿಗ್ರಹದ ಕೆಳಗೆ ಅಮೋಘವಾದ ಸಂಪತ್ತನ್ನು ಬಚ್ಚಿಡಲಾಗಿದೆ ಎಂದು ಸಂದೇಶ ಕೊಡ್ತಾರೆ. ಸಂಪತ್ತಿನ ಆಸೆಗಾಗಿ ಕ್ರೂರಿ ರಾಜ ದೇವಸ್ಥಾನವನ್ನೇ ಲೂಟಿ ಮಾಡಿ ದೇವಿಯ ವಿಗ್ರಹದ ಕೆಳಗೆ ಹೂತಿಟ್ಟಿದ್ದ ಸಂಪತ್ನೆಲ್ಲ ದೋಚಿಬಿಡ್ತಾನೆ. ಅಷ್ಟೇ ಅಲ್ಲದೆ ಅವನು ದೇವಿಯ ವಿಗ್ರಹವನ್ನು ಪೂರ್ವದ ದಿಕ್ಕಿಗೆ ತಿರುಗಿಸಿ ಇಟ್ಟು ಹೋಗ್ತಾನೆ. ಅಂದಿನಿಂದಲೂ ಇಲ್ಲಿನ ದುರ್ಗಾಪರಮೇಶ್ವರಿ ದೇವಿಯ ವಿಗ್ರಹವು ಪೂರ್ವಾಭಿಮುಖವಾಗಿಯೇ ನಿಂತಿದೆ ಎಂದು ನಂಬಲಾಗಿದೆ. ಅದೇ ಸಮಯದಲ್ಲಿ ಕಾಂತಬಾರೆ ಮತ್ತು ಬೂದಬಾರೆ ಎನ್ನುವ ಇಬ್ಬರು ಅವಳಿ ಸಹೋದರರು ಮುಂಡ್ಕೂರಿನ ಹತ್ತಿರದ ಉಲೆಪಾಡಿ ಎನ್ನುವ ಒಂದು ಕುಗ್ರಾಮದಲ್ಲಿ ವಾಸಿಸ್ತಾ ಇರ್ತಾರೆ. ಈ ಅವಳಿ ಸಹೋದರರು ದೇವಿ ದುರ್ಗಾ ಪರಮೇಶ್ವರಿಯ ಮಹಾನ್ ಭಕ್ತರಾಗಿರ್ತಾರೆ. ಅಷ್ಟೇ ಅಲ್ಲದೆ ಇವರಿಬ್ಬರೂ ಕೂಡ ಮಹಾನ್ ಯೋಧರು ಎಂದು ಹೆಸರು ಮಾಡಿರ್ತಾರೆ. ಈ ಅವಳಿ ಸಹೋದರರು ದೇವಿಯ ದರ್ಶನಕ್ಕಾಗಿ ಪ್ರತಿದಿನವೂ ತಮ್ಮ ಊರಿನಿಂದ ಶಾಂಭವಿ ನದಿಯನ್ನು ದಾಟಿ ಮುಂಡ್ಕೂರಿಗೆ ಬರ್ತಾ ಇದ್ರು ಎಂದು ಹೇಳಲಾಗುತ್ತೆ. ಈ ಅವಳಿ ಸಹೋದರರ ಭಕ್ತಿಯ ಬಗ್ಗೆ ಕೇಳಿದ ಕ್ರೂರಿ ರಾಜ ವೀರವರ್ಮನು ಇವರಿಬ್ಬರನ್ನು ಕರೆಸಿ ಅವರಿಗೆ ಒಂದು ಸವಾಲನ್ನು ಎಸಿತಾನೆ. ಅದೇನು ಅಂದ್ರೆ, ಹಲವಾರು ಕಬ್ಬಿಣದ ಸರಳುಗಳಿರುವ ಒಂದು ಕಂತೆಯನ್ನು ಖಡ್ಗದಿಂದ ಒಂದೇ ಬಾರಿಗೆ ಕತ್ತರಿಸಬೇಕು ಎಂದು. ಇದನ್ನು ಕೇಳಿದ ಅವಳಿ ಸಹೋದರರು ಮುಂಡ್ಕೂರಿಗೆ ಬಂದು ತಾಯಿ ದುರ್ಗಾ ಪರಮೇಶ್ವರಿ ಬಳಿ ಪ್ರಾರ್ಥನೆ ಮಾಡ್ತಾರೆ. ಆಗ ದೇವಿ ಅವರಿಗೆ ಒಂದು ಖಡ್ಗವನ್ನು ನೀಡ್ತಾಳೆ. ಈ ಖಡ್ಗದಿಂದ ಸೋದರರು ಕಬ್ಬಿಣದ ಸರಳುಗಳ ಕಂತೆಯನ್ನು ಒಂದೇ ಏಟಿಗೆ ತುಂಡು ಮಾಡ್ತಾರೆ. ಅಷ್ಟೇ ಅಲ್ಲದೆ ವೀರ ಸಹೋದರರು ರಾಜ ವೀರವರ್ಮನ ಮೇಲೆ ಹೋರಾಡಿ ಇಡೀ ಪ್ರದೇಶವನ್ನು ಅವನಿಂದ ಮುಕ್ತಗೊಳಿಸ್ತಾರೆ. ನಂತರ ಆ ಅವಳಿ ಸಹೋದರರು ಮೂಡಬಿದ್ರಿಯ ಚೌಟ ಅರಸರ ಬಳಿ ತೆರಳಿ mundkuru ಪ್ರದೇಶವನ್ನು ನೋಡಿಕೊಳ್ಳುವಂತೆ ಕೇಳಿಕೊಳ್ತಾರೆ. ಅದಕ್ಕೆ ಸಂತಸದಿಂದ ಒಪ್ಪಿದ ಚೌಟ ಅರಸರು ಮುಂಡ್ಕೂರಿನ ಆಡಳಿತವನ್ನು ವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗ್ತಾರೆ. ಅಷ್ಟೇ ಅಲ್ಲದೆ ಚೌಟ ಅರಸನ ರಾಣಿಯು ತನ್ನ ಅಮೂಲ್ಯವಾದ ಕಲ್ಲುಗಳಿಂದ ಕೂಡಿದ ಕಿವಿಯ ಓಲೆಗಳನ್ನು ದುರ್ಗಾ ಪರಮೇಶ್ವರಿ ದೇವಿಗೆ ದಾನ ಮಾಡಿದ್ಲು ಎಂದು ನಂಬಲಾಗಿದೆ. ದೇವಾಲಯದ ಉತ್ಸವಗಳು ಮತ್ತು ವಿಶೇಷ ಸಂದರ್ಭಗಳಲ್ಲಿ ದೇವಿಯನ್ನು ಅಲಂಕರಿಸುವಾಗ ಈ ಕಿವಿಯೋಲೆಗಳನ್ನು ಇಂದಿಗೂ ಕೂಡ ಬಳಸಲಾಗುತ್ತೆ. ಈ ದಂತಕಥೆಗಳಲ್ಲಿ ಹಲವು ಕಥೆಗಳನ್ನು ಪಾಡ್ದನ ಎಂದು ಕರೆಯಲ್ಪಡುವ ತುಳು ಜಾನಪದ ಹಾಡುಗಳಿಂದ ಬಾಯಿ ಮಾತಿನ ಮೂಲಕ ಇಂದು ಪ್ರಸಿದ್ಧವಾಗಿವೆ ಅನ್ನೋದು ವಿಶೇಷ. ವೀಕ್ಷಕರೇ, ಈ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ದೈನಂದಿನ ಪೂಜಾ ಸಮಯಗಳು ಹೀಗಿವೆ. ಬೆಳಗ್ಗೆ 4:30ರಿಂದ 5:30ರವರೆಗೆ ಉಷಾ ಕಲಾ ಪೂಜೆ, ಮಧ್ಯಾಹ್ನ 12 ಗಂಟೆಗೆ ಮಹಾಪೂಜೆ ಮತ್ತು ರಾತ್ರಿ 8 ಗಂಟೆಗೆ ರಾತ್ರಿ ಪೂಜೆ ನಡೆಯುತ್ತೆ.
ಈಗ ದೇವಿಯ ಮಧ್ಯಾಹ್ನದ ಮಹಾಪೂಜೆಯ ಸಮಯ. ಬನ್ನಿ, ನಾವೆಲ್ಲರೂ ದುರ್ಗಾ ಪರಮೇಶ್ವರಿಯ ಪೂಜೆಯಲ್ಲಿ ಭಾಗಿಯಾಗೋಣ. ಇಲ್ಲಿ ಪ್ರತಿ ವರ್ಷವೂ ಫೆಬ್ರವರಿ ತಿಂಗಳಲ್ಲಿ ದುರ್ಗಾ ಪರಮೇಶ್ವರಿಯ ಭವ್ಯ ಉತ್ಸವ ನಡೆಯುತ್ತೆ. ಇದನ್ನ ನೋಡಲು ದೇಶ ವಿದೇಶಗಳಿಂದ ಭಕ್ತರು ಆಗಮಿಸ್ತಾರೆ. ದೇವಿಯ ಮಹಾಪೂಜೆ ಮುಗಿಸ್ಕೊಂಡ ನಂತರ ನಾನು ಅಲ್ಲಿಂದ ಅನ್ನಪ್ರಸಾದಕ್ಕೆ ಹೊರಟೆ. ನಾನು ಮೊದಲೇ ತೋರಿಸಿದ ಹಾಗೆ ದೇವಸ್ಥಾನದ ಒಳಾಂಗಣದ ಎಡಭಾಗದಲ್ಲಿ ಅನ್ನಪೂರ್ಣೇಶ್ವರಿ ಎನ್ನುವ ಹೆಸರಿನ ಭೋಜನಾಶಾಲೆ ಇದೆ. ಇಲ್ಲಿ ಪ್ರತಿದಿನವೂ ಮಧ್ಯಾಹ್ನ 12:30ರಿಂದ 2:30ರವರೆಗೆ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಅನ್ನದಾನವನ್ನು ಮಾಡಲಾಗುತ್ತೆ. ಇಲ್ಲಿರುವ ವಿಶಾಲವಾದ ಭೋಜನಾಶಾಲೆಯಲ್ಲಿ 300ಕ್ಕೂ ಹೆಚ್ಚು ಜನರು ಒಮ್ಮೆಗೆ ಪ್ರಸಾದವನ್ನು ಸ್ವೀಕರಿಸುವ ಅವಕಾಶ ಇದೆ. ಇನ್ನು ಅನ್ನಪ್ರಸಾದದ ಬಗ್ಗೆ ಮಾತಾಡೋದಾದ್ರೆ ಅನ್ನದ ಜೊತೆ ಎರಡು ರೀತಿಯ ಸಾರು, ಪಾಯಸ ಮತ್ತು ಒಂದು ಲಡ್ಡು ಕೂಡ ನೀಡಲಾಗಿತ್ತು. ಅತ್ಯಂತ ರುಚಿಕಟ್ಟಾದ ಅನ್ನಪ್ರಸಾದವನ್ನು ನಾನು ದೇವಿಯನ್ನು ನೆನೆಯುತ್ತಾ ದೈನ್ಯಭಾವದಿಂದ ಸೇವಿಸಿದೆ. ದೇವಸ್ಥಾನದ ಹಿಂಭಾಗದಲ್ಲಿ ಭಾರ್ಗವ ತೀರ್ಥ ಎನ್ನುವ ಪುಷ್ಕರಣಿ ಇದೆ. ಮೊದಲು ಭಾರ್ಗವ ಋಷಿಗಳು ಪಶ್ಚಿಮಾಭಿಮುಖವಾಗಿ ದೇವಿಯ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದ್ದಾಗ ಈ ಹಿಂದಿನ ಬಾಗಿಲನ್ನೇ ಮುಖ್ಯದ್ವಾರವಾಗಿ ಉಪಯೋಗಿಸಲಾಗ್ತಾ ಇತ್ತು. ಈ ಪುಷ್ಕರಣಿಯ ಪಕ್ಕದಲ್ಲೇ ಅರಸರ ಮಂಟಪ ಮತ್ತು ಕುಲಾಲ ಮಂಟಪ ಎನ್ನುವ ಎರಡು ಸಣ್ಣ ಮಂಟಪಗಳನ್ನು ನಾವು ನೋಡಬಹುದು. ಈ ಸಣ್ಣ ಮಂಟಪಗಳ ಪಕ್ಕದಲ್ಲೇ ಶ್ರೀ ಭಾರ್ಗವಿ ಸಮುದಾಯ ಭವನ ಇದೆ. ಭಾರ್ಗವಿ ಸಮುದಾಯ ಭವನದ ಪಕ್ಕದಲ್ಲೇ ಶ್ರೀ durgaparameshwari ಸಭಾಭವನ ಇದೆ. ಪ್ರಿಯ ವೀಕ್ಷಕರೇ, ಇದು ನನ್ನ mundkuru durgaparameshwari ದೇವಸ್ಥಾನದ ಭೇಟಿಯ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಂದು ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ನಮಸ್ಕಾರ.